ನಮಸ್ಕಾರ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ವನಿತಾ. ಕೇಂದ್ರ ವಿದ್ಯುತ್ ಸಚಿವಾಲಯದ 14ನೇ ವಾರ್ಷಿಕ ಸಮಗ್ರ ರೇಟಿಂಗ್ ಮತ್ತು ರ್ಯಾಂಕಿಂಗ್ ವರದಿಯಲ್ಲಿ -C ಶ್ರೇಣಿ ಪಡೆದು ಬೆಂಗಳೂರು ವಿದ್ಯುತ್ ಸರಬರಾಜು ಸಂಸ್ಥೆ ರೆಡ್ ಕಾರ್ಡ್ ಪಡೆದಿದೆ. ಬೆಸ್ಕಾಂ, ಹೆಸ್ಕಾಂ, ಮೆಸ್ಕಾಂ, ಗೆಸ್ಕಾಂ ಮತ್ತು ಸೆಸ್ಕಾಂ ಯಾವ ಸಂಸ್ಥೆಯು ದೇಶದ ಟಾಪ್ 20 ವಿದ್ಯುತ್ ವಿತರಣಾ ಸಂಸ್ಥೆಗಳ ಪಟ್ಟಿಗೆ ಸೇರಿಲ್ಲ. ಬೆಸ್ಕಾಂ ಮಾತ್ರ 56.44 ಅಂಕಗಳೊಂದಿಗೆ 26ನೇ ಸ್ಥಾನ ಪಡೆದಿದ್ದು ಬಿ ಶ್ರೇಣಿ ಪಡೆದಿದೆ. ಈ ಮೌಲ್ಯಮಾಪನದಲ್ಲಿ ದೇಶದ 54 ರಾಜ್ಯ ಮತ್ತು ಖಾಸಗಿ ವಿದ್ಯುತ್ ವಿತರಣಾ ಸಂಸ್ಥೆಗಳನ್ನ ಪರಿಶೀಲಿಸಲಾಗಿದ್ದು, ವಿದ್ಯುತ್ ವಿತರಣಾ ಸಂಸ್ಥೆಗಳಿಗೆ A+ ಅಂದ್ರೆ 6 ಸ್ಟಾರ್, ಅತ್ಯುತ್ತಮ ಎ ಅಂದ್ರೆ 5 ಸ್ಟಾರ್, ಇನ್ನು ಬಿ 4 ಸ್ಟಾರ್, ಇನ್ನು ಬಿ 3 ಸ್ಟಾರ್, ಇನ್ನು ಸಿ ಅಲ್ಲಿ 2 ಸ್ಟಾರ್, ಇನ್ನು -C ಯಲ್ಲಿ 1 ಸ್ಟಾರ್ ಎಂಬ ಶ್ರೇಣಿಗಳನ್ನ ನೀಡಲಾಗಿದೆ. ಮೌಲ್ಯಮಾಪನವು 15 ಕಾರ್ಯಕ್ಷಮತಾ ಸೂಚಕಗಳನ್ನ ಹಾಗೂ 9 ಪ್ರೋತ್ಸಾಹ ಅಂಶಗಳ ಆಧಾರದಲ್ಲಿ 100 ಅಂಕಗಳ ಮೂಲಕ ನಡೆಸಲಾಗಿದೆ. 2025ರ ಆರ್ಥಿಕ ವರ್ಷದಲ್ಲಿ ಬೆಸ್ಕಾಂನ ಒಟ್ಟು ಆದಾಯ 33,375 ಕೋಟಿ ರೂಪಾಯಿ ಆಗಿದ್ದು, ಆದಾಯ ವರ್ಷದಿಂದ ವರ್ಷಕ್ಕೆ 2% ಏರಿಕೆಯಾಗಿದೆ. ಆದರೆ ತೆರಿಗೆ ನಂತರ ಲಾಭ ಬಂದಿಲ್ಲ. ರೇಟಿಂಗ್ ಸ್ಕೋರ್ನಲ್ಲಿ ಬೆಸ್ಕಾಂ 100ಕ್ಕೆ 28.94 ಪಡೆದಿದ್ದು, ವಿಶೇಷ ಪ್ರೋತ್ಸಾಹಕ ಅಂಕದಲ್ಲಿ 16.50 ಪಡೆದಿದೆ. ಮೌಲ್ಯಮಾಪನದಲ್ಲಿ ನಗದು ಹರಿವು, ಸಾಲ ಆಸ್ತಿ ಅನುಪಾತ, ಬಿಲ್ಲಿಂಗ್ ಮತ್ತು ವಸೂಲಿ ದಕ್ಷತೆ, ವಿತರಣಾ ನಷ್ಟ, ಕಾರ್ಪೊರೇಟ್ ಆಡಳಿತ ಹಾಗೂ ಸರ್ಕಾರದಿಂದ ನಷ್ಟ ಭರಿಸುವ ವ್ಯವಸ್ಥೆ ಮುಂತಾದ ಅಂಶಗಳನ್ನು ಪರಿಗಣಿಸಲಾಗಿದೆ. ಒಟ್ಟಾರೆ ಕಾರ್ಯಕ್ಷಮತೆಯನ್ನ ಆಧರಿಸಿ ಮೌಲ್ಯಮಾಪನವನ್ನ ಮಾಡಲಾಗಿದ್ದು, ಸೆಸ್ಕ್ ಅನ್ನು 44ನೇ ಸ್ಥಾನದಲ್ಲಿ ಪಟ್ಟಿ ಮಾಡಲಾಗಿದೆ. ಎಚ್ಚರಿಕೆಯ ಗಂಟೆ ಎಂದ ತಜ್ಞರು. ಹೌದು, ಈ ಬೆಳವಣಿಗೆ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ತಜ್ಞರು ಇದು ಎಚ್ಚರಿಕೆಯ ಗಂಟೆಯಾಗಿದೆ ಎಂದು ಹೇಳಿದ್ದಾರೆ. ರಾಜ್ಯದಲ್ಲಿ ಮಾರಾಟವಾಗುವ 55% ವಿದ್ಯುತ್ ಬೆಸ್ಕಾಂ ಮೂಲಕ ಪೂರೈಕೆಯಾಗುತ್ತಿದ್ದು, ಲಾಭ ಗಳಿಸಲು ವಿಫಲವಾಗಿರುವುದು ಕಳವಳಕಾರಿಯಾಗಿದೆ. ಈ ರೇಟಿಂಗ್ ವಿದ್ಯುತ್ ಕ್ಷೇತ್ರಕ್ಕೆ ಎಚ್ಚರಿಕೆ ಗಂಟೆಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ ಎಸ್ಕಾಂಗಳ ಮೇಲೆ ಪೂರ್ಣ ಮೇಲ್ವಿಚಾರಣಾ ಅಧಿಕಾರ ಇಲ್ಲ. ಹೆಸ್ಕಾಂ ಮತ್ತು ಗೆಸ್ಕಾಂಗಳಲ್ಲಿ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ವಿದ್ಯುತ್ ಪೂರೈಕೆಯಾಗುವುದರಿಂದ ಆದಾಯ ಕಡಿಮೆ. 5 ಹೆಸ್ಕಾಂಗಳ ಹಣಕಾಸು ನಿರ್ವಹಣೆ ಮತ್ತು ಸಂಪನ್ಮೂಲ ಸಮಾನ ಹಂಚಿಕೆಗೆ ಒಗ್ಗಟ್ಟಿನ ಹೋಲ್ಡಿಂಗ್ ಕಂಪನಿ ಇಲ್ಲದಿರುವುದು ಸಮಸ್ಯೆಯಾಗಿ ಪರಿಣಮಿಸಿದೆ ಎಂದು ವರದಿಗಳು ತಿಳಿಸಿವೆ.